ಕೆ.ಆರ್.ನಗರ ತಾಲೂಕು ಚಂದಗಾಲ ಗ್ರಾಮದಲ್ಲಿ ಇದೇ ತಿಂಗಳು ದಿನಾಂಕ 7/6/2024ರಂದು ರಿಷಿಕಾ ಎಂಬತಕ್ಕಂಥ ಹುಡುಗಿ ಮತ್ತು ಕುಟುಂಬದ ಮೇಲೆ ಅದೇ ಚೀರ್ನಹಳ್ಳಿ ಗ್ರಾಮದ ಸತೀಶ್ ಎಂಬತಕ್ಕಂಥ ವ್ಯಕ್ತಿ ಅವಮಾನ ಮಾಡಿ, ಬ್ಲ್ಯಾಕ್ಮೇಲ್ ಮಾಡಿ ಆ ಘಟನೆ ನಡೆದಕ್ಕೆ ಮೂಲ ಕಾರಣಕರ್ತನಾಗಿದ್ದಾನೆ. ಆ ಕುಟುಂಬ ರಿಷಿತಾ ಎಂಬತಕ್ಕಂಥ ಹುಡುಗಿ 17 ವರ್ಷ, ಅವರೆಲ್ಲರೂ ಕೂಡ ಅವಮಾನ ಆಯ್ತಲ್ಲ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಾಮೂಹಿಕವಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೋಸ್ಕರ ಮಹದೇಶ್ವರ ಬೆಟ್ಟದ ತಾಳೆ ಬೆಟ್ಟದಲ್ಲಿ ವಿಷವನ್ನು ಸೇವಿಸಿ ಎರಡು ಮಂದಿ ಮಹಾದೇವ ನಾಯಕ ಮತ್ತು ತಾತ, ರಿಷಿಕಳ ತಾಯಿ ಲೀಲಾವತಿ ಈಗಾಗಲೇ ತೀರೋಗಿದ್ದಾರೆ. ಅಜ್ಜಿ ಗೌರಮ್ಮ ಸಾವು ನಡುವಿನ ಇದರಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ರಿಷಿತಾ ಸ್ವಲ್ಪ ಗುಣಮುಖಳಾಗಿದ್ದಾಳೆ. ನಿಜಕ್ಕೂ ಕೂಡ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಇದೊಂದು ದೊಡ್ಡ ದುರಂತ. ಈ ಘಟನೆ ನಡೀಬಾರ್ದಾಗಿತ್ತು. ಏನು ಈ ಘಟನೆಗೆ ಮೂಲ ಕಾರಣಕರ್ತನಾಗಿದ್ದಾನೆ ಸತೀಶ್ ಅಂತಕ್ಕಂಥ ವ್ಯಕ್ತಿಗೆ ಕಾನೂನಿನಲ್ಲಿ ಕಠಿಣವಾದಂಥ ಶಿಕ್ಷೆಯನ್ನು ಆಗಬೇಕು ಅಂತಕ್ಕಂಥದ್ದನ್ನು ನಾನು ಆಗ್ರಹವನ್ನು ಮಾಡ್ತಾ, ಕರ್ನಾಟಕ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಲ್ಲಿ ನಾನು ವೈಯಕ್ತಿಕವಾಗಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಏನು ಅಂತ ಅಂದರೆ, ಮುಖ್ಯಮಂತ್ರಿಗಳು ವಿದ್ಯಾರ್ಥಿ ದೆಸೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಬಡತನವನ್ನು ನೋಡಿರ್ತಕ್ಕಂಥವ್ರು, ಅನುಭವಿಸಿರ್ತಕ್ಕಂಥವ್ರು. ಆಗಾಗ್ಗೆ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಬಡತನದ ಬಗ್ಗೆ ಮತ್ತು ಹಸಿವಿನ ಬಗ್ಗೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಈ ರಿಸಿಕಳಿಗೆ ತಂದೆನೂ ಇಲ್ಲ, ತಾಯಿನೂ ಇಲ್ಲ, ಜೊತೆಗೆ ತಾತನೂ ಇಲ್ಲ, ಅಜ್ಜಿ ಏಜ್ ಆಗಿದೆ. ಹಾಗಾಗಿ ನಾನು ಕಳಕಳಿಯಿಂದ ನಾನು ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಸಿದ್ದರಾಮಯ್ಯ ಸಾಹೇಬ್ರ ಅಭಿಮಾನಿಯಾಗಿ ಹೆಚ್ಚಿನ ನೆರವನ್ನು, ಆರ್ಥಿಕ ಸಹಾಯವನ್ನು ದೊಡ್ಡ ಮಟ್ಟದಲ್ಲಿ ಕೊಡಬೇಕು ಅಂತಕ್ಕಂಥದ್ದನ್ನು ನಾನು ಕಳಕಳಿಯಿಂದ ಅವರಲ್ಲಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಯಾಕೆಂತಂದರೆ ಆರ್ಥಿಕವಾಗಿ ಸಹಾಯವನ್ನು ಮಾಡಿದ್ರೆ ಆ ರಿಸಿಕಾ ಅವಳೇ ಜವಾಬ್ದಾರಿ. ಎರಡು ಮಕ್ಕಳಿದ್ದಾವೆ, ತಮ್ಮದಿರು ಹರೀಶ ಮತ್ತು ಮಂಜು ಅಂತ, ಅವು ಚಿಕ್ಕ ಮಕ್ಕಳು. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಸಹಾಯವನ್ನು ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿಶೇಷವಾಗಿ ಮೈಸೂರು ಮತ್ತು ಚಾಮರಾಜನಗರ ಭಾಗದಿಂದ ನಾಯಕ ಸಮಾಜದವರೆಲ್ಲರೂ ಕೂಡ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.